ಯೇಸುವಿಗೆ ಸ್ತೋತ್ರ. ಇಂದು ಇಪ್ಪತ್ನಾಲ್ಕು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ಎಲ್ಲರಿಗೂ ಸುಪ್ರಭಾತ. ಈ ದಿನದ ಧ್ಯಾನ ಭಾಗ ಪೇತ್ರನು ಬರೆದ ಮೊದಲನೆಯ ಪತ್ರಿಕೆ ನಾಲ್ಕನೇ ಅಧ್ಯಾಯದ ಹನ್ನೆರಡನೇ ವಾಕ್ಯ. ಪ್ರಿಯರೇ, ನೀವು ಪರಿಶೋಧನೆಗಾಗಿ ಪುಟಕ್ಕೆ ಹಾಕಲ್ಪಟ್ಟದ್ದಕ್ಕಾಗಿ ಆಶ್ಚರ್ಯಪಡಬೇಡಿರಿ, ವಿಪರೀತವಾದ ಸಂಗತಿ ಸಂಭವಿಸಿತೆಂದು ಯೋಚಿಸಬೇಡಿರಿ. ಪೇತ್ರನು ಪೀಡನೆಗಳ ಸಲುವಾಗಿ ಚದರಿ ಹೋಗಿರುವ ದೇವಜನರನ್ನು ಪ್ರಿಯರೇ ಎಂದು ಸಂಬೋಧಿಸುವವನಾಗಿದ್ದಾನೆ. ಒಂದು ಪೇತ್ರ ಎರಡು ಹನ್ನೊಂದರಲ್ಲೂ ಸಹ ಪ್ರಿಯರೇ ಎಂಬ ಪದವನ್ನು ಪೇತ್ರನು ಬಳಸಿರುವಂತದ್ದಾಗಿ ನೋಡುತ್ತೇವೆ. ಈ ಎರಡು ಭಾಗಗಳಲ್ಲೂ ಉಪಯೋಗಿಸಿರುವ ಮೂಲ ಗ್ರೀಕ್ ಪದ ಅಗಾಪೆಟೋಸ್ ಅರ್ಥ ದೇವರಿಂದ ಪ್ರೀತಿಸಲ್ಪಟ್ಟವರೇ ಅಥವಾ ವೈಯಕ್ತಿಕವಾಗಿ ದೇವರ ಅಗಾಪೆ ಪ್ರೀತಿಯನ್ನು ಅನುಭವಿಸಿದವರೇ ಎಂಬುದಾಗಿ ಆಗಿದೆ. ಪೇತ್ರನು ದೇವರಿಂದ ಪ್ರೀತಿಸಲ್ಪಟ್ಟಿರುವ ಚದರಿ ಹೋಗಿರುವ ದೇವಜನರಿಗೆ ಬರಲಿರುವ ಅಥವಾ ಸಂಭವಿಸಲಿರುವ ತೀವ್ರವಾದ ಹಿಂಸೆಯ ಕುರಿತಾಗಿ ಎಚ್ಚರಿಸುವವನಾಗಿದ್ದಾನೆ. ಬೇರೊಂದು ವಿಧದಲ್ಲಿ ಹೇಳುವುದಾದರೆ, ಅವರನ್ನು ಅಂದರೆ ದೇವಜನರನ್ನು ಮಾನಸಿಕವಾಗಿ ಸಿದ್ಧತೆ ಪಡಿಸುವವನಾಗಿದ್ದಾನೆ. ಒಂದು ಪೇತ್ರ ಒಂದು ಹದಿಮೂರನೇ ವಾಕ್ಯದಲ್ಲಿ ಪೇತ್ರನು ಸಮಾನಾಂತರವಾದ ಎಚ್ಚರಿಕೆಯ ಮಾತುಗಳನ್ನು ಹೇಳಿರುವಂಥದ್ದನ್ನು ನೋಡುತ್ತೇವೆ. ಅಲ್ಲಿ ಬರೆದಿರುವಂಥದ್ದು, ನೀವು ಮನಸ್ಸಿನ ನಡುವನ್ನು ಕಟ್ಟಿಕೊಂಡು ಸ್ವಸ್ಥಚಿತ್ತರಾಗಿದ್ದು ಯೇಸು ಕ್ರಿಸ್ತನು ಪ್ರತ್ಯಕ್ಷನಾಗುವಾಗ ನಿಮಗೆ ದೊರಕುವ ಭಾಗ್ಯದ ಮೇಲೆ ನಿರೀಕ್ಷೆಯನ್ನು ಸಂಪೂರ್ಣವಾಗಿ ಇಡಿರಿ. ಪೇತ್ರನು ಪೀಡನೆಯನ್ನು ಅನುಭವಿಸುತ್ತಿರುವ ದೇವಜನರಿಗೆ ಪ್ರಬೋಧಿಸುವಂಥದ್ದು, ನಿಮ್ಮನ್ನು ಬೆಂಕಿಗೆ ಆಹುತಿ ಕೊಟ್ಟದಕ್ಕಾಗಿ ಆಶ್ಚರ್ಯಪಡಬೇಡಿರಿ. ಪೇತ್ರನ ಈ ಹೇಳಿಕೆಯು ಒಂದು ರೂಪಕಾಲಂಕಾರವಾಗಿರಲಿಲ್ಲ. ಬದಲಿಗೆ ನೀರೋ ಚಕ್ರವರ್ತಿಯ ಕಾಲದಲ್ಲಿ ನಡೆದಂತಹ ಐತಿಹಾಸಿಕ ವಾಸ್ತವಾಂಶದ ನೈಜ ಘಟನೆಯಾಗಿತ್ತು. ನೀರೋ ಚಕ್ರವರ್ತಿಯು ರೋಮ್ನಲ್ಲಿ ಅನೇಕ ಕ್ರೈಸ್ತರನ್ನು ಅವರ ಮೇಲೆ ಮೇಣವನ್ನು ಸುತ್ತಿ ತನ್ನ ಇಂಪೀರಿಯಲ್ ಉದ್ಯಾನವನವನ್ನು ರಾತ್ರಿಯ ಸಮಯದಲ್ಲಿ ಬೆಳಗಿಸಲು ಜೀವಂತವಾಗಿ ಸುಡಿಸುತ್ತಿದ್ದನು.
ಪೇತ್ರನು ನೆನೆಸಿರಬಹುದು, ಆಸಿಯ ಸೀಮೆಯ ಪ್ರಾಂತೀಯ ಅಧಿಕಾರಿಗಳು ಸಹ ತಮ್ಮ ಚಕ್ರವರ್ತಿಯ ಹಾಗೆ ಕ್ರೈಸ್ತರನ್ನು ಪೀಡಿಸಬಹುದು ಎಂಬುದಾಗಿ. ಹೀಗಿರಲಾಗಿ ಇಂತಹ ಪೀಡನೆಗಳು ಬರುವಾಗ ಪ್ರಿಯರೇ, ನೀವು ಆಶ್ಚರ್ಯ ಪಡಬೇಡಿರಿ. ಕಾರಣ, ರೋಮ್ನಲ್ಲಿ ಅನೇಕ ಕ್ರೈಸ್ತರು ಹೀಗೆ ಬೆಂಕಿಗೆ ಆಹುತಿಯಾಗಿದ್ದಾರೆ. ಪ್ರಿಯರೇ, ಇಪ್ಪತ್ತೊಂದನೇ ಶತಮಾನದ ಕ್ರೈಸ್ತರಾದ ನಾವುಗಳು ನೆಬೂಕದ್ನೆಚ್ಚರನ ಕಾಲದಲ್ಲಿ ಶದ್ರಕ್, ಮೇಷಕ್, ಅಬೇದ್ನೆಗೋ ಎಂಬಿ ಭಕ್ತರನ್ನು ಬೆಂಕಿಯು ದಹಿಸದೆ ಬಿಟ್ಟಿತು ಎಂಬ ಚರಿತ್ರೆಯನ್ನು ಮಾತ್ರ ಕೇಳಿದ್ದೇವೆ. ಆದರೆ ಎಡಿ ಐವತ್ತ ನಾಲ್ಕರಿಂದ ಎಡಿ ಮುನ್ನೂರ ಐದರ ತನಕ ರೋಮ್ ಚಕ್ರವರ್ತಿಗಳು ಅಧಿಕೃತವಾಗಿ ಕ್ರೈಸ್ತರನ್ನು ಹಿಂಸಿಸಿದ ಸಂಗತಿಗಳನ್ನು ನಾವು ಅರಿಯದವರಾಗಿದ್ದೇವೆ. ಹತ್ತೊಂಬತ್ತನೇ ಶತಮಾನದ ನಂತರ ಬಂದಂತಹ ಸಮೃದ್ಧಿ ಸುವಾರ್ತೆ ಎಂಬ ದುರ್ಬೋಧಕರ ದಂಡು ಪೀಡನೆಯನ್ನು, ಬಡತನವನ್ನು ಶಾಪವೆಂದು ಹೇಳಿ ಜನರನ್ನು ವಂಚಿಸುವವರಾದರು. ಇವರ ಪ್ರಕಾರ ಹತ್ತೊಂಬತ್ತನೇ ಶತಮಾನದ ತನಕ ಜೀವಿಸಿದ ಎಲ್ಲ ಜನರು ಶಾಪಗ್ರಸ್ತರು ಎಂಬುದಾಗಿ. ವಿಲಿಯಂ ಪೆನ್ ಸಾವಿರದ ಆರುನೂರ ಅರವತ್ತೊಂಬತ್ತು ತನ್ನ ಇಪ್ಪತ್ತೆರಡನೇ ವಯಸ್ಸಿನಲ್ಲಿ ತನ್ನ ಪ್ರೊಟೆಸ್ಟೆಂಟ್ ನಂಬಿಕೆಯ ಸಲುವಾಗಿ ಲಂಡನ್ ಟವರ್ನಲ್ಲಿ ಸೆರೆವಾಸವನ್ನು ಅನುಭವಿಸುತ್ತಿರುವಾಗ ಬರೆದಿರುವಂಥದ್ದು ನೋ ಕ್ರಾಸ್ ನೋ ಕ್ರೌನ್, ಶಿಲುಬೆ ಇಲ್ಲದೆ ಕಿರೀಟವಿಲ್ಲ. ಈ ಮುಂಜಾನೆಯಲ್ಲಿ ಸರ್ವಶಕ್ತನಾದ ದೇವರು ಈ ಅಧ್ಯಯನದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ.